ಈ ಚಿತ್ರಕ್ಕೆ ಕೆಲಸ ಮಾಡಿದರೆ ನಾನು ಪುಣ್ಯ ಅಂತ ತಿಳ್ಕೊತೀನಿ. ಯಾಕಂದರೆ ಸಂಜು ವೆಡ್ಸ್ ಗೀತಾ ಒಂದು ಕೂಡ ನಾನೇ ವರ್ಕ್ ಮಾಡಿದೆ, ಭಾಗ ಎರಡು ಕೂಡ ನಾನೇ ವರ್ಕ್ ಮಾಡಿದೆ. ಈ ಒಂದು ಟೀಮು ಏನಿದೆ, ಇದು ಒಂದು ತಾಂತ್ರಿಕ ವರ್ಗ, ನಿರ್ಮಾಪಕರು, ನಿರ್ದೇಶಕರು ಅನ್ನೋ ಮನೋಭಾವ ಖಂಡಿತ ಅಲ್ಲ. ಸಾಧನೆ, ಸಾರ್ಥಕತೆ, ಸುಂದರವಾದ ಚಿತ್ರವನ್ನು ಮಾಡುವಂಥ ಒಂದು ತಂಡ ಇದು. ಈ ಕುಟುಂಬದಲ್ಲಿ ಕೆಲಸ ಮಾಡ್ತಿದ್ದೀನಿ ಅನ್ನೋ ಸಂತೋಷ ನನಗಿನ್ನೂ ಇದೆ. ಭಾಗ ಮೂರು ಮಾಡಲಿ ನಿರ್ಮಾಪಕರು, ತುಂಬ ಒಳ್ಳೆಯ ಸಿನಿಮಾ ಮಾಡಿದ್ದೀರಿ, ಇಡೀ ಉದ್ಯಮ ಹೊಗಳಿದೆ, ಪ್ರೇಕ್ಷಕರು ಮೆಚ್ಚಿದ್ದಾರೆ, ಎಲ್ಲರೂ ಹೃದಯ ಗೆದ್ದಿದ್ದೀರಿ. ಹಾಗಾಗಿ ಈ ಥರದ ಸಿನಿಮಾಗಳು ಕನ್ನಡ ಚಿತ್ರರಂಗದಲ್ಲಿ ಆದಷ್ಟು ಬರ್ತಾ ಇದ್ದರೆ ಬೆಳವಣಿಗೆಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಸೊ ತಂಡಕ್ಕೆ ನನ್ನ ಶುಭ ಕೋರಿ ಈ ಚಿತ್ರಕ್ಕೆ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟಂಥ nakshekhar ಅವ್ರಿಗೂ ನಿರ್ಮಾಪಕ ಕುಮಾರ್ ಅವ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ಈ ಸಿನಿಮಾ ನೋಡಿಲ್ಲ, ಹಾಗಾಗಿ ಸಿನಿಮಾದ ಬಗ್ಗೆ ಹೇಳೋದೇನಿಲ್ಲ. ನಮ್ಮ ಕುಮಾರ್ ಅವರು ನಿನ್ನೆ ಫೋನ್ ಮಾಡಿ ಈ ಕಾರ್ಯಕ್ರಮ ಈ ರೀತಿ ಇದೆ, ನೀವು ಬರಬೇಕು ಅಂತ ಹೇಳಿದಾಗ ನಾನು ಕಾರ್ಯಕ್ರಮ ಏನಂತ ತಿಳ್ಕೊಳ್ಳದೆ ಒಪ್ಕೊಂಡೆ. ಯಾಕಂತ ಹೇಳಿದ್ರೆ ಕಿಟ್ಟಿಗೆ ಗೊತ್ತು, ನಿಮಗೂ ಗೊತ್ತು, ನೀವು ಅದು ಎರಡು ಎರಡು ಪ್ರೋಗ್ರಾಮ್ ಮಿಸ್ ಮಾಡಿಕೊಂಡೆ ನಾನು. ಹಾಗಾಗಿ ಇದನ್ನು ಮಿಸ್ ಮಾಡಿಕೊಂಡ್ರೆ ಅಪಾರ್ಥ ಆಗುತ್ತೆ ಅಂತ ಹೇಳಿ ಕಣ್ಣು ಮುಚ್ಕೊಂಡು ಹ್ಞೂ ಅಂತ ಹೇಳಿ ಬಂದೆ. ಹಂಗೂ ಕೇಳಿದೆ ಏನಿದು ಕಾರ್ಯಕ್ರಮ ಅಂತ ಹೇಳಿ. ನಮ್ಮ ಸಿನಿಮಾ ಇಪ್ಪತ್ತೈದು ದಿವಸ ಓಡ್ತು, ಅದಕ್ಕೆ ನಾವು ಅದೊಂದು ಸಂಭ್ರಮ ಆಚರಣೆ ಮಾಡ್ತಿದ್ದೀವಿ. ಅದೇನು ದೊಡ್ಡ ಮಹಾವಿಷಯ, ಇಪ್ಪತ್ತೈದು ದಿವಸ ತಾನೇ ಓಡಿದ್ದು ಅಂತ ಹೇಳಿದೆ ನಾನು. ಇಲ್ಲ ಸರ್, ನೀವು ಬರಬೇಕು ಅಂತ ಹೇಳಿ. ಅದಾದ ನಂತರ ನಾನು ಇನ್ನೊಬ್ಬ ಸ್ನೇಹಿತನ ಕೇಳಿದೆ ಸಂಜೆ ಅಷ್ಟೊತ್ತಿಗೆ, ಇದೇನ್ರಿ ಈಗಿನ ಕಾಲದಲ್ಲಿ ಇಪ್ಪತ್ತೈದು ದಿವಸಕ್ಕೆಲ್ಲ ಒಂದು ದೊಡ್ಡ ದೊಡ್ಡ ಫಂಕ್ಷನ್ ಆಗ್ತಿದೆಯಲ್ಲ, ಏನು ಸಮಾಚಾರ ಅಂತ ಹೇಳಿದಾಗ, ಯಾಕೆ ಸರ್ ಹಂಗೆ ಕೇಳ್ತಿದ್ದೀರ ಅಂತ ಹೇಳಿದಾಗ, ನನಗೆ ಗೊತ್ತಿರೋ ಪ್ರಕಾರ ಹಿಂದೆ, ಈಗ ನಾನು ಸಿನಿಮಾ ನೋಡೋದು ಭಾಳ ಭಾಳ ವರ್ಷನೇ ಆಯಿತು,
ಒಂದು ನಿಮಿಷ, ಸಾರಿ, ನಾನು.
ಬನ್ನಿ. ಆಗಲ್ಲ ನಮಗೆ ನೂರು ದಿವಸ ಮೊದಲನೇ ಮೊದಲನೇ ಸೆಲೆಬ್ರೇಷನ್ ನೂರು ನೂರು ದಿವಸ ಚಿತ್ರ ನೂರು ದಿವಸ ಸಕ್ಸಸ್ಫುಲ್ ಆಗಿ ಓಡಿದಾದ್ಮೇಲೆ ಒಂದು, ಅದಾದಮೇಲೆ ನೂರ ಎಂಬತ್ತು ದಿವಸ. ನನಗೆ ಗೊತ್ತಿರೋ ಹಾಗೆ ಬಂಗಾರದ ಮನುಷ್ಯ ಬಹುಶಃ ಒಂದು ವರ್ಷನೂ ಓಡ್ತೇನೋ, ಸ್ಟೇಟ್ಸಾ ಅಥವಾ ಸ್ಟೇಟ್ಸಾ ಸೊ ಅಂತ ಹೇಳಿ ಆವಾಗ ನನ್ನ ಫ್ರೆಂಡ್ ಎಕ್ಸ್ಪ್ಲೈನ್ ಮಾಡಿದ್ರು, ಇವತ್ತಿನ ದಿವಸ ಎಂಥ ಒಳ್ಳೆ ಸಿನಿಮಾ ಮಾಡಿದ್ರು ಒಂದು ವಾರ ಓಡಿದ್ರೆ ಅದು ದೊಡ್ಡ ಅಚೀವ್ಮೆಂಟ್ ಸರ್. ಇಪ್ಪತ್ತೈದು ದಿವಸ ಓಡಿದೆ, ಇಪ್ಪತ್ತೈದು ದಿವಸ ಓಡಿದೆ, it's a good achievement. ನಾನು ಸಿನಿಮಾ ನೋಡಿಲ್ಲ, ಬಟ್ ಇಪ್ಪತ್ತೈದು ದಿವಸ ಓಡಿದೆ ಅಂತ ಹೇಳಿದ್ರೆ ಈಗಿನ ಕಾಲದಲ್ಲಿ ಅದೊಂದು ದೊಡ್ಡ ಏನು ಸಾಧನೆ ಅಂತ ಅಂದ್ಕೊಂಡು ಈ ಸಿನಿಮಾ ನಿರ್ಮಾಪಕರು ಹಾಗೂ ಈ ಈ ಸಿನಿಮಾದ ಯಶಸ್ಸಿಗೆ ಕಾರಣರಾದಂಥ ಪ್ರತಿಯೊಬ್ಬರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಅಭಿನಂದನೆ ಹೇಳಿ, ಮತ್ತೆ ಯಾರೋ ಸಂಜೀವ್ ವೆಡ್ಸ್ ಗೀತಾ ತ್ರೀ ಅಂತ ಹೇಳಿದ್ರು, ಬಹುಶಃ ಅದೊಂದು ಬರ್ತಿದೆಯಾ ಈಗ?
ಮುಂಬರುವ ನಿಮ್ಮೆಲ್ಲ ಚಿತ್ರಗಳಲ್ಲಿ ಯಶಸ್ಸು ಕಾಣಲಿ ಅಂತ ಹಾರೈಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. Thank you.
ನಿಮ್ಮ ನಿಮ್ಮ ಚಕ್ರವರ್ತಿ ಎರಡೇ.
ಎಲ್ರಿಗೂ ನಮಸ್ಕಾರ. ಆ, ಅರುಣ್ ಚಕ್ರವರ್ತಿ ಸರ್ ಹೇಳ್ತಾ ಇದ್ರು, ಇಪ್ಪತ್ತೈದು ದಿನಕ್ಕೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಅಂತ. ಸರ್, ಈ ಕಾಲಘಟ್ಟದ ಸಿನಿಮಾದಲ್ಲಿ ಒಂದು ವಾರ ಒಂದು ಸಿನಿಮಾ ಅದು ಕ್ರಾಸ್ ಆಗ್ತಾ ಇದೆ ಅಂದ ತಕ್ಷಣ ಥಿಯೇಟ್ರಿಗೆ ಹಾವು ಚೇಳು ಎಲ್ಲ ಬಿಟ್ಬಿಡ್ತಾರೆ ಸರ್. ಎಲ್ಲ ಎಲಿಮೆಂಟ್ಗಳು ಬಂದ್ಬಿಡುತ್ತೆ. ಇವತ್ತೊಂದು ಸಿನಿಮಾ ಇಷ್ಟು ಥಿಯೇಟರ್ಗಳಲ್ಲಿ ಟ್ವೆಂಟಿ ಫೈವ್ ಡೇಸ್ನ ರೀಚ್ ಆಗಿದೆ, ಸಕ್ಸಸ್ಫುಲಿ ಇಷ್ಟು ಜನ ನೋಡಿದ್ದಾರೆ, ಆ, ಅದು ಇಷ್ಟು ಜನರಿಗೆ ತಲುಪಿದೆ, ಅದು ಇಷ್ಟು ವೈರಲ್ ಆಗಿದೆ, ಇಷ್ಟು ಜನರ ಹೃದಯ ತಲುಪಿದೆ ಅಂದ್ರೆ ಅದು ನಿಜಕ್ಕೂ ಒಂದು ದೊಡ್ಡ ಸಕ್ಸಸ್ ಅದು. ಆ, ನಾನು ಸಕ್ಸಸ್ನ ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತೀನಿ. ಒಂದು ಸಿನಿಮಾ ಸಕ್ಸಸ್ ಬೇರೆ ತರ ಇರುತ್ತೆ. ಫಾರ್ ಎಕ್ಸಾಂಪಲ್, ಜೊತೆಯಲ್ಲಿ ನಮ್ಮ ಆ, ಗುರು ಸಮಾನರಾದ ಉಪ್ಪಿ ಸರ್ ಇದ್ದಾರೆ. ಯು ಐ ಅಂತ ಒಂದು ಸಿನಿಮಾ ಮಾಡಿದ್ರು ಅವರು. ಈ ಭಾರತದಲ್ಲೇನೆ, ವರ್ಲ್ಡ್ ಅಲ್ಲೇನೆ ಒಂದು ಸಿನಿಮಾ ರಿವ್ಯೂ ಮಾಡಕ್ಕೋಸ್ಕರ ಕ್ರಿಯೇಟಿವ್ ಆಗಿ ರಿವ್ಯೂವರ್ಸ್ ಯೋಚನೆ ಮಾಡಿದಂತ ಒಂದು ಸಿನಿಮಾ, ಅದರ ದೊಡ್ಡ ಸಕ್ಸಸ್ ಅದು, ಅತಿ ದೊಡ್ಡ ಸಕ್ಸಸ್ ಅದು. ನನಗೊಂದು ಆಲ್ಗರಿದಮ್ ಗೊತ್ತು ಡಿಜಿಟಲ್ ಮೀಡಿಯಾದ್ದು. ಸರಿಸುಮಾರು ಕರ್ನಾಟಕದಲ್ಲಿ ಹದಿನೈದು ಲಕ್ಷ ರಿವ್ಯೂ ಮಾಡಿದ್ರು. ರಿವ್ಯೂ ಮಾಡೋದಕ್ಕೆ ಸ್ಕ್ರಿಪ್ಟ್ ಮಾಡಿದ್ರು. ಎಲ್ಲರೂ ಉಪ್ಪಿ ಸಾರ್ ಜೊತೆ ಒಂದು ಚಾಲೆಂಜ್ ಮಾಡಿದ್ರು, ನಾವು ಸ್ಕ್ರಿಪ್ಟಿಂಗ್ ಮಾಡ್ತೀವಿ ಅಂತ. That's a maker strength ಅದು. ಸಂಜು ವೆಡ್ಸ್ ಗೀತಾಗ್ ಬರೋದಾದ್ರೆ, ನಾನು ಈ ಸಿನಿಮಾದ ಸಕ್ಸಸ್ ಹೆಂಗ್ ನೋಡ್ತೀನಿ ಅಂದ್ರೆ, ಈಗ ಬರ್ತಾ ಕೇಳ್ಕೊಂಡು ಬರ್ತಾ ಇದ್ದೆ ಸಂಬಂಧಪಟ್ಟ ಮಿನಿಸ್ಟರ್ನ, ಒಂದು ಶಿಡ್ಲಘಟ್ಟದ ಕಥೆಯನ್ನು ತಗೊಬಂದ್ವಿ. ಇವತ್ತು ಸಾವಿರಾರು ಕೋಟಿ ಕೊಟ್ಟು ಶಿಡ್ಲಘಟ್ಟದ ಸೀರೆ ನೇಯುವ ಒಂದು ಮಾರ್ಕೆಟ್, ಒಂದು ಎಕಾನಮಿ, ಒಂದು ಸೋಷಿಯಲ್ ಆಸ್ಪೆಕ್ಟ್ ಅಲ್ಲಿ, ಒಂದು ಔದ್ಯೋಗಿಕ ಆಸ್ಪೆಕ್ಟ್ ಅಲ್ಲಿ ಎರಡು ವರ್ಷಗಳಲ್ಲಿ ಇಡೀ ಆ ಮಾರುಕಟ್ಟೆನ ವರ್ಲ್ಡ್ ವೈಡ್ ಮಾಡ್ತಾ ಇದೀವಿ, ಪೇಟೆಂಟ್ ಮಾಡ್ತಾ ಇದೀವಿ ಅಂತ ಸರ್ಕಾರ ಡಿಸೈಡ್ ಮಾಡುವ ಹಂತದಲ್ಲಿದೆ ಅಂದ್ರೆ ಅದರ ಗೆಲುವು ಒಂದು ದೇಸಿ ಸಿನಿಮಾ ಮಾಡಿ ಆ ಸೀರೆಯನ್ನ ತಂದು ಸ್ವಿಟ್ಜರ್ಲ್ಯಾಂಡ್ ತನಕ ತಗೊಂಡೋದ್ರಲ್ಲ ಆ ನಿರ್ದೇಶಕ, ನಿರ್ಮಾಪಕ, ಆ ತಂಡಕ್ಕೆ ಸೇರಿದ್ದು, ಅದು ಸಂಜು ವೆಡ್ಸ್ ಗೀತಾದ ಸಕ್ಸಸ್. ಇಲ್ಲೊಂದು ಹಾಕೊಂಡಿದ್ದಾರೆ ಬ್ಲಾಕ್ ಬಸ್ಟರ್ ಹಿಟ್ ಅಂತ. ಅಲ್ಲಿ ನೋಡಿ ಒಬ್ರು ನಿಂತಿದ್ದಾರೆ ಬ್ಲಾಕ್ ಅಲ್ಲಿ ವೈಟ್ ಅಲ್ಲಿ ಇದೆ ಅವ್ರ ಹಿಟ್ ಅದು. ಈ ತರದ ಸುಮಾರು ವಿಷಯಗಳಿಗೆ ಒಂದು ಸಿನಿಮಾ ಕಾರಣ ಆಗಿದೆ. ಸಾಧು ಸರ್ ಆಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ, ತುಂಬಾ ಜನ ಆಕ್ಟ್ ಮಾಡಿದ್ದಾರೆ, ತುಂಬಾ ಜನ ಬೇರೆ ಬೇರೆ ತರದ್ದು ಮಾಡಿದ್ದಾರೆ. ಆಮೇಲೆ ಈ ಸಿನಿಮಾದ ಹಾಡು ಕವಿ ಮತ್ತು ಶ್ರೀಧರ್ ಸಂಭ್ರಮ್ ನೂರಾರು ವರ್ಷ ಹೋದ್ರು ಜನಮಾನಸದಲ್ಲಿ ನಿಂತ್ಕೊಂತಾರೆ, ಅದು ದೊಡ್ಡ ಸಕ್ಸಸ್ ಅದು. ಅದು ಅಷ್ಟು ಸುಲಭದ ಸಕ್ಸಸ್ ಅಲ್ಲ. ಆಮೇಲೆ ಸತ್ಯ ಹೆಗಡೆ ಅವರ ಕ್ಯಾಮ್ರಾ ವರ್ಕ್ ಎಲ್ಲರೂ ಕೇಳ್ತಾರೆ, ಕವಿರಾಜ್ ಅವ್ರು ಯಾಕೆ ಹಿಂಗೆ ಹಾಡು ಬರೀತಾರೆ, ಶ್ರೀಧರ್ ಅವ್ರು ಯಾಕೆ ಹಿಂಗೆ ಮ್ಯೂಸಿಕ್ ಮಾಡ್ತಾರೆ, ಸತ್ಯ ಹೆಗಡೆ ಅವ್ರು ಯಾಕೆ ಹಿಂಗೆ ಕ್ಯಾಮ್ರಾ ವರ್ಕ್ ಮಾಡ್ತಾರೆ, ಯಾಕಂದ್ರೆ ಅಲ್ಲೊಬ್ಬ nakshekhar ಇದ್ದಾರೆ ಅಂತ. ಅದು ಬೇರೆಯವ್ರಿಗೆ ಅದು ಜೆಲ್ಲಾಗಲ್ಲ. ನಾನು nakshekhar ಅವರ ಗೆಳೆಯ ಕಳೆದ ಇಪ್ಪತ್ತು ವರ್ಷಗಳಿಂದ. Srinagar Kitty ಅವರಿಗೆ ನಾವೆಲ್ಲ ಪುರಾತನ ಗೆಳೆಯರು, ಛಲವಾದಿ ಕುಮಾರ್ ಎಲ್ಲ ಸೇರಿ.
ಇಷ್ಟು ಜನರದ್ದು ಒಂದು ಕನಸಿದೆಯಲ್ಲ, ಅದು ಅವರ ಸಕ್ಸಸ್ ಆಗಿದೆ. ಇನ್ನೊಂದು ವಿಷಯ ಹೇಳಬೇಕು, ಛಲವಾದಿ ಕುಮಾರ್ ಅವರು ಈ ಇಪ್ಪತ್ತೈದು ದಿನಗಳ ನಂತರ ಇನ್ನೊಂದು ಸಿನಿಮಾ ಮಾಡಬೇಕು ಅಂತ ಹೊರಟಿದ್ದಾರೆ. ಅದು ನಿಜವಾದ ಸಕ್ಸಸ್ಸು. ಚಿತ್ರರಂಗದಿಂದ ಗುಡ್ ಬೈ ಹೇಳಕ್ಕೆ ಕಾಯ್ತಿರ್ತಕ್ಕಂಥ ನಿರ್ಮಾಪಕರ ನಡುವೆ ನಾನು ಇನ್ನೊಬ್ಬರೊಂದಷ್ಟು ಜನಕ್ಕೆ welcome ಮಾಡ್ತೀನಿ ಅಂತ ಒಬ್ಬ ನಿರ್ಮಾಪಕ ನಿಂತ್ಕೊಳ್ಳೋದು, ಒಬ್ಬ ನಿರ್ದೇಶಕ ನಿಂತ್ಕೊಳ್ಳೋದು, ಅದು ನಿಜವಾದ ಸಕ್ಸಸ್ಗೆ ಕಾರಣ ಆಗುತ್ತೆ. ಇಲ್ಲಾಂದ್ರೆ ಇಂತಿಂತ ಸಾಧಕರೆಲ್ಲ ಬಂದು ಹಾರೈಸಲ್ಲ. ಆ, ಒಂದು ವಿಷಯನ ಜ್ಞಾಪಿಸ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ನಕ್ಸಲ್ ನಿಗ್ರಹ ದಳದಲ್ಲಿ ಸರ್ ಕೆಲಸ ಮಾಡ್ತಾ ಇದ್ರು. ನಾನು ಲಂಕೇಶ್ ಪತ್ರಿಕೆಯಲ್ಲಿದ್ದೆ, ತುಂಬಾ ಸಲ ಅವ್ರ ಜೊತೆ ಜಗಳ ಆಡಿದ್ದೀನಿ, ಬರ್ದಿದ್ದೀನಿ. ಸೊ ಶಿವಮೊಗ್ಗ ಮತ್ತು ಉಡುಪಿ ಕಾಲ್ಗಡದಲ್ಲಿ ಇವತ್ತು ಅವ್ರನ್ನ ನೇರವಾಗಿ ನೋಡೋಂಗಾಯ್ತು. ಪೂರ್ಣಚಂದ್ರ ಸರ್ ಬಂದಿದ್ದಾರೆ ಇವತ್ತು, ಎಲ್ಲ ಸ್ನೇಹಿತರು ಬಂದಿದ್ದಾರೆ. ಒಂದೇ ಒಂದು ಕೆಲಸ ನಾವೆಲ್ಲ ಸೇರಿ ಮಾಡ್ಬೋದು ಅನ್ಸುತ್ತೆ. ಒಂದು ಒಳ್ಳೆ ಸಿನಿಮಾ ಬಂದಾಗ ಎಲ್ಲ ಸಿನಿಮಾಗಳಲ್ಲೂ ಬ್ಲಾಕು, ವೈಟು, ಬ್ಲೂ, ರೆಡ್ಡು ಎಲ್ಲ ಕಾಮನ ಬಿಲ್ಲುಗಳು ಇರುತ್ತೆ. ಕನ್ನಡ ಸಿನಿಮಾ ಅಂತ ಬಂದಾಗ, ನಮ್ಮ ಭಾಷೆಯ ಸಿನಿಮಾ, ನಮ್ಮ ದೇಶದ ಸಿನಿಮಾ ಅಂತ ಬಂದಾಗ ಒಂದು ಸಾಲು ನಮ್ಮ ನಮ್ಮ ಮೀಡಿಯಾಗಳಲ್ಲಿ, ಇವತ್ತು ಎಲ್ಲರೂ ಮೀಡಿಯಾದವ್ರು, ಎಲ್ಲರ ಹತ್ರನೂ ಮೀಡಿಯಾ ಇದೆ, ಒಂದೊಂದು ಸಾಲು ಒಬ್ಬೊಬ್ಬ ಬರೆದ್ರು ಕೂಡ ಅದು ಬೇರೆ ರೂಪಾಂತರ ಆಗುತ್ತೆ. ಕೇವಲ ಹಣ ಮಾಡೋದಷ್ಟೇ ಕನ್ನಡ ಚಿತ್ರರಂಗದ ಅಥವಾ ಬೇರೆ ಭಾಷೆಯ ಸಿನಿಮಾದ ಸಕ್ಸಸ್ ಅಲ್ಲ. ಈ ಥರದೊಂದು ನೆನಪುಗಳನ್ನ, ಈ ಥರದೊಂದು ಛಾಪನ್ನು ಕೂಡ ಒತ್ತೋದು ಸಕ್ಸಸ್ ಅಂತ ನಾನು ಪರಿಭಾವಿಸಿ ಈ ಸಿನಿಮಾ ಕೆಲಸ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ಅವಕಾಶ ಮಾಡಿಕೊಟ್ಟ ಗೆಳೆಯ nakshekhar ಅವರಿಗೆ, ಡೈರೆಕ್ಟರ್ಗೆ, ಪ್ರೊಡ್ಯೂಸರ್ಗೆ, ಹೀರೋ ನಮ್ಮ Srinagar Kitty ಅವರಿಗೆ ಮತ್ತು ಎಲ್ಲ ತಂಡಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಎಲ್ಲ ಕನ್ನಡ ಚಿತ್ರರಂಗಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು. Thank you sir.
D J Chakravarthy ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಸರ್.
ಹಾಂ, ಭಾಳ ಕಷ್ಟ ಆಗುತ್ತೆ ಎರಡೆರಡು ಮಾತು. ತುಂಬ ಇವತ್ತು ಭಾವುಕನಾಗೋ ಒಂದು ಇದು ಏನಂದರೆ, ತುಂಬ ಎಮೋಷ್ನಲ್ ಅನ್ನೋದಕ್ಕಿಂತ ನಾವು ಹಂಚ್ಕೊಳ್ಬೇಕಾಗಿದ್ದ ವಿಚಾರಗಳು ಸಾಕಷ್ಟಿದೆ. ನಾವು ಯಾವುದೇ ಸ್ಟೇಟ್ಗೆ ಹೋದ್ರೂ ಉಪೇಂದ್ರ ಸರ್ ಬಗ್ಗೆ ಅಷ್ಟು ಅಭಿಮಾನಿಗಳು, ಅಷ್ಟು ಗೌರವ, ಅಷ್ಟು ಒಂದು ನಿರ್ದೇಶಕರು, ಒಬ್ಬ ಮ್ಯೂಸಿಕಲ್ಲಿ ಹಿಟ್ ಕೊಟ್ಟಂಥವ್ರು ಅಂತ ಒಂದು ನಮಗೆ ಹೆಸರು ಕೇಳಿದಾಗ ನನಗೆ ಇವತ್ತು ಈ ಒಂದು ಪ್ರ ಒಂದು ಟ್ವೆಂಟಿ ಫೈವ್ ಡೇಸ್ನ ಶೀಲ್ಡ್ನ ತಗೊಳ್ತಾರೆ, I really very happy. ಜೊತೆಗೆ ಮ್ಯೂಸಿಕಲ್ಲಿ ಜೀನಿಯಸ್ ಸಾಧು ಸರ್, ಇಂಥ ಆ, ಚಿತ್ರಗಳು ಸಾವಿರಾರು ಮಾಡಿದಂಥ ಒಬ್ಬ ಸಂಗೀತ ನಿರ್ದೇಶಕ, ಒಬ್ಬ ಮೇಧಾವಿ, ಇವರಿಂದನೂ ಇದು ಶೀಲ್ಡ್ ತೊಡ್ತಾರೆ, ತುಂಬ ನನಗೆ ಖುಷಿ ಆಗ್ತಿದೆ. ಯಾಕಂದರೆ is a multi talented Sadhu sir. And ಅವ್ರ ಬಗ್ಗೆ ಹೇಳಬೇಕು, ಇಬ್ಬರು ಜೋಡಿ ಅಂತೂ ಕರ್ನಾಟಕ ಕಂಡಂತಂದು ಅಪ್ರತಿಮ ಜೋಡಿ. ಎಷ್ಟು ಸಾಂಗ್, ಎಷ್ಟು ಪಿಕ್ಚರ್.
ನಮ್ ನಮ್ ಪುಣ್ಯ.
ನಮ್ ನನ್ನ ನನ್ನ ನಿಜವಾಗ್ಲೂ this is my day. ಅದು ಈಗ ಇಲ್ಲ, ಹೇಳ್ತೀನಿ ಅಣ್ಣ, ಹೇಳ್ತೀನಿ, ಇದು ಹೇಳ್ಬೇಕು, ಈ ವೇದಿಕೆ ಮತ್ತೆ ಸಿಗಲ್ಲ ನನಗೆ. ಹಾಗಾಗಿ ಸೊ ಕಮಿಂಗ್ ಬ್ಯಾಕ್ ಟು ಇದು ನನ್ನ ಸಂಜೆ ವೆಡ್ಸ್ ಗೀತಾ ಟೂದು, I really enjoy the journey. ನನ್ನ ನೆಚ್ಚಿನ ಪ್ರೀತಿಯ nakshekhar ಸರ್, ಇದು ಒಂದು ಶೀಲ್ಡ್ ನಿಮಗೆ ನಾನು ಡೆಡಿಕೇಟ್ ಮಾಡ್ತೀನಿ ಟ್ವೆಂಟಿ ಫೈವ್ ಡೇಸ್. Because ಅವಾಗಲೇ ಹೇಳ್ದಂಗೆ ಟ್ವೆಂಟಿ ಫೈವ್ ಡೇಸ್ ಅನ್ನೋ ಒಂದು ಈ ಶಿಪ್ಪನ್ನ ನೀವು ಒಬ್ಬರೇ ಅಷ್ಟೊಂದು ಪ್ರೀತಿಯಿಂದ, ನಾವು ನಿಮ್ಮ ಹಿಂದೆ ಇದೀವಿ. You are the you are the warrior, you are the captain. Hats off to you sir.
Chalavadi Kumar sir, so patient and so loving. ಈ ಪ್ರಾಜೆಕ್ಟ್ ಬಗ್ಗೆ ಅತ್ಯಂತ ಕನಸು ಕಂಡು ನಮ್ಮ ಜೊತೆ ಈ ಸಿನಿಮಾವನ್ನು ಮಾಡಿಸಿ ನೀವು ನಮ್ಮ ಜೊತೆಲಿದ್ದೀರಾ sir. Really happy about you. ನಿಮಗೆ ದೇವರು ಇನ್ನಷ್ಟು ಚಿತ್ರಗಳನ್ನ ನಿರ್ಮಾಣ ಮಾಡೋಷ್ಟು ಒಂದು ಆ, ಶಕ್ತಿಯನ್ನು ಕೊಡಲಿ. ಅಂಡ್ ನನ್ನ ಪ್ರೀತಿಯ ಭಯ್ಯ Kitty sir, see, is a such a big hearted person, is a very encouraging person. ಮ್ಯೂಸಿಕ್ಕನ್ನು ಪ್ರತಿಯೊಂದು ಆ, ಕ್ಷಣದಲ್ಲಿ ಅವರು ಅಷ್ಟು ಒಂದು ಎನ್ಕರೇಜ್ಮೆಂಟ್ ಕೊಟ್ಟಿದ್ದಾರೆ. Thank you so much. Chakravarthy Chandra Chandrachud sir, ನಿಮ್ಮ ಬಗ್ಗೆ ನಾನು ಏನು ಹೇಳೋದು ಹೆಚ್ಚಾಗಿ. ಸೊ ಮೀಡಿಯಾ ಮತ್ತು ಪ್ರೆಸ್ ಏನು ಹೇಳ್ಬೋದು sir? And today Arun sir, you are here, we are happy to listen your encouragement words and ಎಲ್ಲರಿಗೂ ನಮಸ್ಕಾರ, thank you. ಅಲ್ಲೇ ಇಲ್ಲ.
Thank you P sir ಮತ್ತು ಸಾಧು ಸರ್. ನನಗೆ nakshekhar ಅಂದ ತಕ್ಷಣ ಒಂದು ಪದದಲ್ಲಿ ನಾಗಶೇಖರನ್ನು ವಿವರಿಸಿ ಅಂದರೆ ನನಗೆ ಆ ಪದ ಪ್ಯಾಷನ್, ಒಂದು ಹುಚ್ಚು ಪ್ರೀತಿ, ಸಿನಿಮಾದ ಮೇಲಿರುವ ಒಂದು ಹುಚ್ಚು ಪ್ರೀತಿ. ಇವತ್ತಿನ ಈ ಸಕ್ಸಸ್ ಕೂಡ ನಾನು ಅದೇ ಥರದಲ್ಲಿ ವ್ಯಾಖ್ಯಾನಿಸ್ತೀನಿ. ಈಗ ಇದಾ ಆ, ನಮ್ಮ ಮಗು ಸಿನಿಮಾ ಅಂದರೆ ಒಬ್ಬ ನಿರ್ದೇಶಕನ ಕನಸಿನ ಕೂಸಾಗಿರುತ್ತೆ. ಮಗು ಅಕಸ್ಮಾತ್ ಎಡವುದ್ರೆ ಮತ್ತೆ ಅದನ್ನು ಎತ್ಕೊಂಡು ಎದೆಗೌಚ್ಕೊಂಡು ಅದನ್ನು ಗುರಿ ತಲುಪಿಸ್ತೀವಿ. ಆ ಪ್ರೀತಿ ನನಗಿಲ್ಲಿ nakshekhar ಅವರು ಮತ್ತು ಛಲವಾದಿ ಕುಮಾರ್ ಅವರಲ್ಲಿ ಕಾಣಿಸ್ತು, ನಿರ್ದೇಶಕ ಮತ್ತು ನಿರ್ಮಾಪಕ ಜೋಡಿಯವರು. ಹಾಗಾಗಿ ನನಗೆ ಇದು ಸಕ್ಸಸ್ಗಿಂತ ಅವರ ಹುಚ್ಚು ಪ್ರೀತಿಯ ಸೆಲೆಬ್ರೇಷನ್ನು, ಆ ಸಿನಿಮಾ ಬಗ್ಗೆ ಇರುವ ಪ್ಯಾಷನ್ನಿನ ಸೆಲೆಬ್ರೇಷನ್ ಅಂತ ನಾನು ಇದನ್ನು ನೋಡ್ತೀನಿ. ತುಂಬ ಖುಷಿಯಾಗತ್ತೆ. ಆ, ಮೊದಲೆಲ್ಲ ನೂರು ದಿನ ಓಡಿದ್ರೆ ಸಕ್ಸಸ್ಸು, ಈಗ ಮೊದಲ ಮೂರು ದಿನ ಓಡಿದ್ರೆ ಸಕ್ಸಸ್ಸು. ಇದು ಆ, ಏನು ಸುಮ್ಮನೆ ಉತ್ಪ್ರೇಕ್ಷೆಯ ಮಾತಲ್ಲ, ನಿಜವಾಗಿಯೂ ಆ, ಅಂಕಿಅಂಶಗಳ ಪ್ರಕಾರ ಕೂಡ ಮೊದಲ ಮೂರು ದಿನ ಚೆನ್ನಾಗಿ ಓಡಿದ್ರೆ ಅದು ಸಕ್ಸಸ್ಸು ಅಂತ ಹೊತ್ತಲ್ಲಿ ಇಪ್ಪತ್ತೈದು ದಿನ ತುಂಬ ದೊಡ್ಡ ವಿಷಯ. ಆ, ಈ ಸಿನಿಮಾವನ್ನು ಒಂದು ಇದು ಪ್ರೀತಿಪೂರ್ವಕ ಸಿನಿಮಾ. ಈ ಸಿನಿಮಾವನ್ನು ಪ್ರೀತಿಪೂರ್ವಕವಾಗಿ ಆದರಿಸಿದ ಕನ್ನಡಿಗರಿಗೆ ಧನ್ಯವಾದಗಳು, ಇಡೀ ತಂಡಕ್ಕೆ ಧನ್ಯವಾದಗಳು.
ಕವಿರಾಜ್ ಅವರಿಗೆ ಧನ್ಯವಾದಗಳನ್ನ.
ಇದನ್ನೇ ಮಾತಾಡ್ತೀಯಾರ ಸರ್, ತಾವು ಇದನ್ನೇ ಕೇಳಿದ್ರಿ, ಏನು ಎರಡು ವಾರ ಮೂರು ವಾರಕ್ಕೆಲ್ಲ ಸಕ್ಸಸ್ ಮೀಟ ಅಂತ. ಒಂದು ಅರ್ಥ ಮಾಡ್ಕೊಬೇಕು. ಅವಾಗ ನೀವೇನು ಹೇಳಿದ್ರಿ, ಮೊದಲು ಮೂರು ದಿನ ಓಡಿದ್ರೆ ಸಕ್ಸಸ್, ಅವಾಗ ನೂರು ದಿನ ಓಡಿದ್ರೆ ಸಕ್ಸಸ್ ಅಂತ. ಈಗ ಮೂರು ದಿನ ನೂರು ಥಿಯೇಟ್ರಲ್ಲಿ ಓಡುತ್ತೆ, ಆಗ ನೂರು ದಿನ ಮೂರು ಥಿಯೇಟ್ರಲ್ಲಿ ಓಡೋದು, ಎರಡು ಒಂದೇ. ಅಷ್ಟೇ ಜನ ನೋಡ್ತಾರೆ ಇವಾಗ.
ಅಲ್ಲ, ಅದು ಅದು ಗೆಳೆಯ,
ಆ, ಎಲ್ರಿಗೂ ನಮಸ್ಕಾರ. ಆ, ತುಂಬಾ ಖುಷಿ ಆಗ್ತಾ ಇದೆ ಉಪ್ಪಿ ಸರ್ ಮತ್ತೆ ಸಾಧು ಸರ್ ಜೊತೆಲಿ ಈ ಶೀಲ್ಡ್ ತಗೊಳ್ತಾ ಇರೋದಕ್ಕೆ. ಆ, ಕಾರ್ಯಕ್ರಮ ಬಂದಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಆ, ಇದು ಸಕ್ಸಸ್ ಮೇನ್ ಆಗಿ ನಮ್ಮ ಛಲವಾದಿ ಕುಮಾರ್ ಮತ್ತು ನಮ್ಮ ಹಠವಾದಿ nakshekhar ಅವರಿಗೆ ಸಲ್ಲಬೇಕು. ಅವರ ಪರಿಶ್ರಮ, ಆ, ನಾವೆಲ್ಲ ಇಷ್ಟು ಖುಷಿಯಿಂದ ಇರಕ್ಕೆ ಆ, ಅವರ ಸಿನಿಮಾ ಪ್ರೀತಿ ನಿಜವಾಗ್ಲೂ ಹೀಗೆ ಇರಲಿ. ನಮ್ಮ ನಿಮ್ಮ ಆ, ಜೊತೆ ಕಂಟಿನ್ಯೂಸ್ ಸಿನಿಮಾ ಮಾಡ್ತಾ ಇದೀವಿ. ಇನ್ನೊಂದಿಷ್ಟು ಒಳ್ಳೊಳ್ಳೆ ಸಿನಿಮಾ ಮಾಡೋಣ ಅಂತ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.
ಧನ್ಯವಾದಗಳು ಸತ್ಯ ಹೆಗಡೆ ಅವರಿಗೆ.
ಈಗ ಛಲವಾದಿ ಕುಮಾರ್ ಅವರು ನನ್ನ ಸ್ನೇಹಿತರು, ನಾವಿಬ್ಬರು ಇಂಜಿನಿಯರಿಂಗ್ ಬ್ಯಾಚ್ ಮೇಟ್ಸ್. ಸೊ ಮೊದಲ ಟ್ರಯಲ್ ರಿಲೀಸ್ ಏನಾಗಿತ್ತು, ಅದಾದ ಮೇಲೆ ರೀ ರಿಲೀಸ್ ಅನ್ನೋ ಒಂದು ಕಂಕಣವನ್ನು ತೊಟ್ಟು ನನ್ನ ಜೊತೆಗೆ ನಿಂತು ಹಗಲಿರುಳು ಶ್ರಮಿಸಿ ಶ್ರಮಿಸಿ ನಮ್ಮನ್ನೆಲ್ಲ ಕ್ಷಮಿಸಿ ಇವತ್ತು ಇಪ್ಪತ್ತೈದು ದಿನ ಅಂತ ಬಹಳ ದೊಡ್ಡ ಮಟ್ಟದ ಯಶಸ್ಸನ್ನು ನಾವೆಲ್ಲರೂ ಎಂಜಾಯ್ ಮಾಡೋದಕ್ಕೆ ಕಾರಣ ನನ್ನ ನಿರ್ಮಾಪಕ ಛಲವಾದಿ ಕುಮಾರ್ ಅವರು. ಈ ಇಡೀ ಸಕ್ಸಸ್ನ ಅವರಿಗೆ ಕೊಡ್ತಾ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ನಮ್ಮ ಉಪ್ಪಿ ಸರ್ ಜೊ- ಉಪ್ಪಿ ಸರ್ ಕೈಲೇ ಈ ಅವಾರ್ಡ್ ಇದು ಈ ಶೀಲ್ಡ್ ಕೊಡಿಸ್ಬೇಕು ಅಂತ ತುಂಬ ಆಸೆ ಇತ್ತು ನನಗೆ. Thank you Uppi sir. So ನಮ್ಮ ನಿರ್ಮಾಪಕರಿಗೆ ಪವಿತ್ರ ಇಂಟರ್ನ್ಯಾಷನಲ್ ಮೂವಿ ಮೇಕರ್ಸ್ ಬ್ಯಾನರ್ ಅಡಿಯಲ್ಲಿ ಛಲವಾದಿ ಕುಮಾರ್ ಅವರು ನಿರ್ಮಿಸಿದ್ದಾರೆ ಸಂಜು ವೆಡ್ಸ್ ಗೀತಾ ಟು. ಮತ್ತಷ್ಟು ಸಕ್ಸಸ್ ನಿಮ್ಮೆಲ್ಲರ ಆರೈಕೆಯೊಂದಿಗೆ ಸಿಗಲಿ ಅಂತ.
ಧನ್ಯವಾದಗಳು ನಮ್ಮ ಛಲವಾದಿ ಕುಮಾರ್ ಅವರಿಗೆ.
ಹಾ.
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಈಗ ಕಾರ್ಯಕ್ರಮದಲ್ಲಿ ಈ ಸಿನಿಮಾದ ನಿರ್ಮಾಪಕರು ಆದಂತಹ ಛಲವಾದಿ ಕುಮಾರ್ ಅವರು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾವು ಮೊನ್ನೆ ಹೋಗಿ ಉಪ್ಪಿ ಸರ್ನ ಶೂಟಿಂಗಲ್ಲಿ ಕರೆದ ತಕ್ಷಣ ಒಪ್ಕೊಂಡ್ರು. ಅವರಿಗೆ ಈ ಮೂಲಕ ಧನ್ಯವಾದ ಹೇಳ್ತೀನಿ. ಸಾಧು ಅಣ್ಣ ನಮ್ಮ ಶೂಟಿಂಗಲ್ಲಿ ಜೊತೆಲೇ ಇದ್ದರು. ಅದೇ ನಮ್ಮ ಅರುಣ್ ಚಕ್ರವರ್ತಿ ಸಾಹೇಬರು, ಅವರು ಪಾಪ ನಿನ್ನೆ ಹೇಳಿದೆ ಸಾಹೇಬ್ ಬರಬೇಕು ಅಂತ. ಆಮೇಲೆ ನಮ್ಮ ಡಾಕ್ಟರ್ ರಾಜು ಸಾಹೇಬರು, ಆಮೇಲೆ ನಮ್ಮ ಪೂರ್ಣ ಅವರು, ಮತ್ತು ಎಲ್ಲರಿಗೂ ನಾನು ನಮಸ್ಕಾರ ತಿಳಿಸ್ತಾ, ಈ ಸಿನಿಮಾ ಬಗ್ಗೆ ಏನು ಪದೇ ಪದೇ ನಾನು ಹೇಳ್ಬೇಕಲ್ಲ, ಕಾಂಟ್ರವರ್ಸಿಗಳು ನೋಡ್ತಾನೆ ಇದ್ದೀರಾ. ಏನಾಗ್ತು, ಫಸ್ಟ್ ರಿಲೀಸ್ ಮಾಡಿ ಸಮಸ್ಯೆಯಾಗಿ ಮತ್ತೆ ಬಿಡಿದಾಗ ನನಗೆ ಸಿನಿಮಾ ಮೇಲೆ ತುಂಬ ಪ್ರೀತಿ ಅಂತ ತುಂಬ ಚೆನ್ನಾಗಿ ಮಾಡಿದ್ರು nakshekhar. ಅವ್ರ ಮೇಲೆ ಕಾನ್ಫಿಡೆನ್ಸು. ಏನೋ ಒಂದು ಇಪ್ಪತ್ತೊಂದು ನಿಮಿಷದ ಯಾವುದೋ ಕೋರ್ಟಲ್ಲಿ ಸಮಸ್ಯೆ ಆಗಿ ಆ ಫುಟೇಜ್ ಆ್ಯಡ್ ಮಾಡಲೇಬೇಕು ಬ್ರದರ್, ನಾವು ರೀ ರಿಲೀಸ್ ಮಾಡಲೇಬೇಕು ಅಂದ್ಕೊಂಡು ಮಾಡಿದ್ಮೇಲೆ ನಮ್ಗೆ ನಿಜವಾಗ್ಲೂ ಪ್ರೇಕ್ಷಕರಿಂದ ಒಳ್ಳೆ ಪ್ರತಿಕ್ರಿಯೆ ಬಂದು ಸಿನಿಮಾನ ಇಪ್ಪತ್ತೈದಕ್ಕೆ ತಂದಿದ್ದೀರಾ. ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ನಮಗೆ ಇನ್ನೂ ಈ ಥರ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ಅಂತ ನಾನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಹಾಗೆ ದಯವಿಟ್ಟು ನೀವೆಲ್ಲ ಸಹಕರಿಸ್ಬೇಕು ಅಂತ ಹೇಳ್ತಾ ಎಲ್ಲರಿಗೂ ನಾನು ನಮಸ್ಕರಿಸ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸರ್. ಈಗ ಆನಂದ್ ಆಡಿಯೋ ಶ್ಯಾಮ್ ಅವರು ಕಾರ್ಯಕ್ರಮ ಹಾಗೂ ಸಿನಿಮಾದ ಕುರಿತಾಗಿ ಒಂದೆರಡು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಸಿನಿಮಾ ಬಗ್ಗೆ ಎಲ್ಲರ ಬಗ್ಗೆ ಮಾತಾಡ್ಬಿಟ್ಟಿದ್ದಾರೆ. ಆದರೆ ಇಪ್ಪತ್ತೈದು ದಿವಸಕ್ಕೆ ನಾನು ಒಂದೇ ವಿಷಯ ಹೇಳಕ್ಕೆ ಹೇಳ್ತೀನಿ ಇಡೀ ತಂಡಕ್ಕೆ, ಕಂಗ್ರ್ಯಾಚುಲೇಷನ್ಸ್. ಇದೇ ಥರ ಮುಂದೆ ಒಳ್ಳೊಳ್ಳೆ ಸಿನಿಮಾ ಮಾಡಿಕೊಂಡು ಇದೇ ಥರ ಒಳ್ಳೊಳ್ಳೆ ಇನ್ನೂ ಶೀಲ್ಡ್ ಕೊಡ್ತಾರೆ ಅಂತ ಕೇಳಿಕೊಂಡು thank you.
ಧನ್ಯವಾದ.
Thank you so much. ನಮ್ಗೆ ಮೈಕ್ ಕೊಟ್ಬಿಟ್ರಲ್ಲ. ವೇದಿಕೆಯಲ್ಲಿ ಇರುವ ಎಲ್ಲ ಟೆಕ್ನಿಷಿಯನ್ಸ್ಗೆ, ಮುಖ್ಯವಾಗಿ ಉಪೇಂದ್ರ ಸರ್ಗೆ, ನಮ್ಮಂಥ ಎಷ್ಟೋ ಕಲಾವಿದ್ರನ್ನ ಕಲಾವಿದರಿಗೆ ಬೆಳೆಸಿದವರು ನನ್ನ ಸೇರಿ ಅವರು nakshekhar. ಯಾರೋ ಸಿನಿಮಾದವ್ರು ಅಂದರೆ ಅವ್ರು ಭಾಳ ಪ್ರೀತಿ. ಯಾಕೆ ಅವ್ರ ಬಗ್ಗೆ ಹೇಳ್ತಿದ್ದೇನೆ ಅಂದರೆ, ಅವರು ಸಿನಿಮಾ ನೋಡ್ಬೇಕಾದ್ರೆ ಅವರ ನಿರ್ದೇಶಕರು, ಒಬ್ಬ ರೈಟ್ರು ಎಲ್ಲ ಮರ್ತೋಗ್ಬಿಡ್ತಾರೆ. ಹತ್ರ ಹೋಗ್ಬಿಟ್ಟು ಹಿಂಗೇ ನೋಡ್ತಾ ಇರ್ತಾರೆ ಸಿನಿಮಾನ. ಅವ್ರು ನೋಡ್ಬೇಕು ಸಿನಿಮಾ ಹೆಂಗೆ ಮಾಡಿದ್ದಾರೆ ಅನ್ನೋದು ಮಾತ್ರ. ನಾಗಶೇಖರ್ಗೆ ಸಿನಿಮಾ ಹುಚ್ಚು, ಸಿನಿಮಾ ಎಷ್ಟು ಪ್ರೀತಿಸ್ತಾರೋ ಉಪೇಂದ್ರ ಸರ್ ಅಷ್ಟೇ ಈ ಸಿನಿಮಾಗೋಸ್ಕರನೇ ಹುಟ್ಟಿದ್ದಾರೆ ಅವರು. ಅವರು ನಮ್ಮ ಮಧ್ಯೆ ಇರೋದು ನಮ್ಗೆಲ್ರಿಗೂ ಸಂತೋಷ. ದಯವಿಟ್ಟು ಚಪ್ಪಾಳೆ ಬರಬೇಕು. ಸಂಜು ವೆಡ್ಸ್ ಗೀತಾ ಭಾಗ ಎರಡು ಇಪ್ಪತ್ತೈದನೇ ದಿನದ್ದು ನಾನು ನಮ್ಮ ಎ ಡಿ ಜಿ ಪಿ ಸರ್ಗೆ ಹೇಳಿದೆ, ನಮ್ಮ ಮೊದಲನೇ ಸಿನಿಮಾ ಸಂಜು ವೆಡ್ಸ್ ಗೀತಾ ನೂರು ದಿನ ಅಲ್ಲ, ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಡೇಸ್ ಸಾಗರಲ್ಲಲ್ವ ಅದು Sanju weds Geetha one hundred and fifty days. ಅದೇ ಥರ ಅದಕ್ಕೆ ಬ್ಯಾಕ್ಗ್ರೌಂಡ್ ಸ್ಕೋರ್ ರೀ ರೆಕಾರ್ಡಿಂಗ್ ಮಾಡಿದ್ರು ನಾನೇ ಸರ್. ಮೈನಾ, ಮೈನಾನ ಮರಿಬೇಡಿ, ಅದು ಮೈಲಿಗಲ್ಲು, ಅದು ಮೈನಾ ನೂರು ದಿವಸ. ಸಂಜು ವೆಡ್ಸ್ ಗೀತಾ ಭಾಗ ಎರಡು ನೂರು ದಿವಸ ಓಡಲಿ ಅಂತ ಮತ್ತೆ ನಾನು ಹಾರೈಸ್ತೇನೆ. ಎಲ್ಲ ಟೆಕ್ನಿಷಿಯನ್ಸ್ಗೆ ಎಲ್ರಿಗೂ ನನ್ನ ನಮಸ್ಕಾರಗಳು. ಏನು ಸಿನಿಮಾಗಳ ಏಳು ಬೀಳು, ತೆಗಳಿಕೆ, ಹೊಗಳಿಕೆ ಇವೆಲ್ಲ ಇದ್ದಿದ್ದೆ. ಯಾರಾದರೂ ನಮ್ಮ ಸ್ನೇಹಿತರಿದ್ದರೆ ಫಸ್ಟ್ ಅವ್ರ ಕಣ್ಣು ನೋಡ್ಬೇಕು ನಾವು. ನಾವು ಒಂದು ಸಿನಿಮಾ ಸಖತ್ತಾಗಿದೆ ಅಂದಾಗ ಅವನ ಕಣ್ಣಲ್ಲಿ ಒಂದು ಸ್ವಲ್ಪ ನೀರು ಬರಬೇಕು. ಆವಾಗ ಅವನು ನಮ್ಮನ್ನು ಪ್ರೀತಿಯಿಂದ, ಓ ಅವನು ನಮ್ಮನ್ನು ಆಶೀರ್ವಾದ ಮಾಡ್ತಾಯಿದ್ದ. ಕಣ್ಣು ಕೆಂಪಾಗಾಯಿತು ಅಂದರೆ ಬೇರೆ ವಿಷಯಕ್ಕೆ ಅಂತ. ಆದ್ದರಿಂದ ಸಿನಿಮಾ ರಂಗ ಭಾಳ ಕುಗ್ತಾ ಇರೋ ಈ ಸಮಯದಲ್ಲಿ ಇಂಥ ಸಿನಿಮಾಗಳು ಬಂದು ಒಂದು ಅದರ ಏನು ಹೇಳ್ತಾರೆ ಸರ್, ಸಕ್ಸಸ್ನ ಕಾಣಲಿ ಅಂತ ನಾನು ಹಾರೈಸ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಫಸ್ಟೇ ಗುರು ಗಿರು ಅಂದ್ಬಿಡ್ತೀರ, ಏನು ಮಾತಾಡ್ತೀನಿ ಗೊತ್ತಾಗ್ತಿಲ್ಲ.
ಅದ ಏನ್ ಗುರು ಅಂತ
ಹ್ಞೂ ಅಕಾಡೆಮಿ ಅಧ್ಯಕ್ಷರು ಹೇಳ್ತಾರೆ ನಮ್ಮನ್ನೆಲ್ಲ ಮೇಲ್ ತಂದ್ರು ಅಂತ. ಈಗ ಅಧ್ಯಕ್ಷರ ಪಕ್ಕದಲ್ಲಿ ನಮಗೆ ಒಂದು ಹೆಮ್ಮೆ ಆಗುತ್ತೆ. ಹಾಂ, ಈ ಥರ ಎಲ್ಲ ದೊಡ್ಡ ದೊಡ್ಡ ಮಾತಾಡ್ಬಿಟ್ಟು ನಮ್ಗೆ ಏನು ಮಾತಾಡ್ಬೇಕು ಅಂತಲೇ ಗೊತ್ತಾಗಲ್ಲ. ನೋಡಿ, ನಿಮ್ಮ ಬಗ್ಗೆ ಭಾಳ ಚೆನ್ನಾಗಿ ಹೇಳ್ಬಿಟ್ರು. ಆ್ಯಕ್ಚುಲಿ ಯಾರು ಹೇಳಿ? ಸತ್ಯ ಹೆಗ್ಡೆ ಅವರು. ಇವ್ರು ಹೇಳಿದ್ರು ಮಾತಾಡೋಕೆ ಬರಲ್ಲ ಅಂತ. ಒಂದೇ ಡೈಲಾಗು, ಛಲವಾದಿ ಹಠವಾದಿ ಅಂತ ಇಬ್ರಿಗೂ ಹೇಳ್ಬಿಟ್ರು. ಏನು ಸರ್? ಸರ್, ನಾವಿಲ್ಲಿ ಬಂದಿರೋದೇ ಇಂಥ ಒಂದು ಕಾರ್ಯಕ್ರಮಕ್ಕೆ ಯಾಕೆ ಅಂದರೆ ನಿಮ್ಮನ್ನು ಪ್ರೋತ್ಸಾಹ ಕೊಡೋಕೆ ಸರ್. ನಾವು ಲೈಫ್ ಲಾಂಗ್ ನಿಮ್ಮಂಥ ಪ್ರೊಡ್ಯೂಸರ್ಗೆ ಯಾವಾಗಲೂ ಇಲ್ಲಿ ಎಲ್ಲರಿಗೂ ಪ್ರೋತ್ಸಾಹ ಕೊಡ್ತೀವಿ ಸರ್. ನಿಮ್ಮ ಜೊತೆ ಇರ್ತೀವಿ ಖಂಡಿತ. ಯಾಕಂದರೆ ನೋಡಿ, ನಿಮ್ಮ ಒಬ್ಬರಿಂದ ನೋಡಿ ಎಷ್ಟು ಜನ ನಿಂತಿದ್ದೀವಿ ನೋಡಿ ಇಲ್ಲಿ, ಅಲ್ವಾ? ನಿಜವಾಗ್ಲೂ ಅದಕ್ಕೆ ಅನ್ನದಾತ ಅಂತ ಅಣ್ಣವ್ರು ಕರೀತಾ ಇದ್ರು ಪ್ರೊಡ್ಯೂಸರ್ಗಳನ್ನ. ತುಂಬ ಸಂತೋಷ ಆಗುತ್ತೆ. ಏನು ಹೇಳೋದು, ಮಾತು ಬರ್ತಾ ಇಲ್ಲ ನಿಜವಾಗ್ಲೂ. ಯಾಕಂದರೆ ಫಸ್ಟ್ ರಿಲೀಸ್ ಬಿಡಿ, ಫಸ್ಟ್ ರಿಲೀಸಲ್ಲಿ ಏನೋ ಸ್ವಲ್ಪ ಇದಾಯಿತು ಅಂತ ಮತ್ತೆ ಇನ್ನೊಂದು ಸತಿ ರಿಲೀಸ್ ಮಾಡಿ ಅದನ್ನ ಹಿಟ್ ಮಾಡಿ ತೋರಿಸಿ ಪ್ರೋಗ್ರಾಮ್ ಮಾಡೋಕ್ಕಿದೆಯಲ್ಲ ಸರ್, ಅದಕ್ಕೂ ಬೇಕು. <laughs> ಸೂಪರ್ ಸರ್, ಒಳ್ಳೇದಾಗಲಿ ಸರ್. ನೀವು ಮತ್ತೆ ತ್ರೀನೋ ಅಥವಾ ಇನ್ನೊಂದು ಯಾವುದೋ ಅವ್ರು ಏನೇನೋ ಐಡಿಯಾ ಮಾಡ್ತಾನೆ ಇರ್ತಾರೆ ಮಹಾನ್ ಭಾವರು ಡೈರೆಕ್ಟ್ರೇ, ಏನೇನೋ ಪ್ಲ್ಯಾನ್ ಮಾಡ್ತಾ ಇರ್ತೀರಾ, ಬೇಗ ಅನೌನ್ಸ್ ಮಾಡಿ ಬೇಗ. ಹಾಂ, ಆಮೇಲೆ ನಿಜವಾಗ್ಲೂ ಈ ಒಂದೇ ಒಂದು ಹೇಳ್ಬೇಕಂದ್ರೆ ಇದು ಹಂಡ್ರೆಡ್ ಪರ್ಸೆಂಟು ಸಕ್ಸಸ್ ಅಂತ ಯಾಕೆ ಹೇಳ್ಬೋದು ಅಂದ್ರೆ, ಅವ್ರು ನೋಡ್ರೆ ಗೊತ್ತಾಗ್ಬಿಡುತ್ತೆ ಅವ್ರು ಏನು ಖುಷಿ ಇಲ್ಲ ಅವಾಗಿಂದ ಮೇಲೆ ಕೆಳಗೆ ಕೆಳಗೆ ಮೇಲೆ ಇಷ್ಟು ಖುಷಿಯಾಗಿರೋ ನಾನು ಇವತ್ತೇ ನೋಡಿದ್ದು ನಿಮ್ಮನ್ನ. ಆದ್ರೆ ಇವತ್ತು ಸ್ವಲ್ಪ ಜಾಸ್ತಿ ಹ್ಯಾಪಿ.
ಜಾಸ್ತಿ ಸಕ್ಸಸ್ ಮೀಟ್, ಸಕ್ಸಸ್ ಮೀಟ್ ಗುರುಗಳೇ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. Thank you, thank you ಎಲ್ಲರಿಗೂ.